ಆಕಾಶವಾಣಿ ಹಾಸನ.
ಹಾಸನಾಂಬ ವೈಭವ.
ತಾಯಿ ಹಾಸನಾಂಬ ದರ್ಶನದ ನಿತ್ಯ ಚಟುವಟಿಕೆ ಕುರಿತ ಕಾರ್ಯಕ್ರಮ.
ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಹಾಸನಾಂಬ ಉತ್ಸವದ ನಿತ್ಯ ಚಟುವಟಿಕೆಗಳ ಕುರಿತು ಮಾಹಿತಿ ಮಾಡಿಕೊಡುತ್ತಿದ್ದಾರೆ ತಾಯಿ ಹಾಸನಾಂಬ ಜಾತ್ರಾ ಮಹೋತ್ಸವದ ಮಾಧ್ಯಮ ಸಲಹೆಗಾರರು ಹಾಗೂ ಸಹಾಯಕ ಕೃಷಿ ನಿರ್ದೇಶಕರಾದ ಡಾಕ್ಟರ್ ಯುಎಂ ಪ್ರಕಾಶ್ ಕುಮಾರ್.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಹಾಸನಾಂಬ ವೈಭವ ವಿಶೇಷ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಸನಾಂಬ ದೇವಿಯ ದರ್ಶನಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಾವೆ, ಏನೆಲ್ಲ ಚಟುವಟಿಕೆಗಳು ನಡೆಯುತ್ತಾ ಇದ್ದಾವೆ ಅನ್ನುವಂತಹ ಪ್ರತಿ ದಿವಸದ ಒಂದು ವಿದ್ಯಮಾನಗಳನ್ನು ತಮಗೆ ತಿಳಿಸುವಂತಹ ಸಲುವಾಗಿ ಈ ಹಾಸನಾಂಬ ವೈಭವ ಅನ್ನುವಂಥ ಒಂದು ಸರಣಿಯನ್ನು ಪ್ರಾರಂಭ ಮಾಡಿ ಪ್ರತಿ ದಿವಸವೂ ಕೂಡ ನಾವು ನಿಮಗೆ ಮಾಹಿತಿಯನ್ನು ನೀಡ್ತಾ ಬರ್ತಾ ಇದ್ದೇವೆ. ಹಾಸನಾಂಬ ದೇವಿಯ ದರ್ಶನ ಪ್ರಾರಂಭವಾಗಿ ಇವತ್ತಿಗೆ ಹನ್ನೆರಡು ದಿವಸಗಳು ಆಯಿತು. ಇನ್ನು ನಾಲ್ಕು ದಿವಸಗಳು ಬಾಕಿ ಇದ್ದಾವೆ ಇವತ್ತು ಸೇರಿದ ಹಾಗೆ. ಅದರಲ್ಲಿ ಸಾರ್ವಜನಿಕ ದರ್ಶನಕ್ಕೆ ಇರುವಂತಹ ಸಮಯಾವಕಾಶ ಇನ್ನು ಮೂರು ದಿವಸಗಳು ಮಾತ್ರ. ಈಗ ನಿನ್ನೆ ಅಂತ ಹೇಳಿದರೆ ಭಾನುವಾರದ ಸಂಜೆಯ ವೇಳೆಗೆ ಈಗಾಗಲೇ ಇಪ್ಪತ್ತ ಒಂದು ಲಕ್ಷದಷ್ಟು ಜನ ಹಾಸನಾಂಬ ದೇವಿಯ ದೇವಾಲಯಕ್ಕೆ ಭೇಟಿಯನ್ನ ನೀಡಿ ದರ್ಶನವನ್ನ ಪಡೆದಿದ್ದಾರೆ. ಈ ದರ್ಶನವನ್ನ ಪಡೆಯಲಿಕ್ಕೆ ಹಾಸನ ಜಿಲ್ಲಾಡಳಿತ ಹೇಗೆಲ್ಲ ವ್ಯವಸ್ಥೆಯನ್ನ ಮಾಡಿದೆ ಮತ್ತು ನಿನ್ನೆ ಬಂದಂತಹ ಮಳೆಯಿಂದಾಗಿ ಏನೆಲ್ಲ ಅಡಚಣೆ ಆಯಿತು ಮತ್ತು ಇವತ್ತು ಹಾಗೂ ನಾಳೆಯ ದರ್ಶನದ ಸಮಯ ಹೇಗಿರುತ್ತೆ ಅನ್ನುವಂಥ ವಿಚಾರಗಳನ್ನು ತಿಳಿದುಕೊಳ್ಳೋಣ. ನಮಗೆ ಪ್ರತಿ ದಿವಸವೂ ಕೂಡ ಮಾಹಿತಿಯನ್ನ ಮಾಡಿಕೊಡ್ತಾ ಇರ್ತಕ್ಕಂಥವರು ಹಾಸನಾಂಬ ಹಾಗೂ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಸಮಿತಿಯ ಮಾಧ್ಯಮ ಸಲಹೆಗಾರರು ಹಾಗೂ ಸಹಾಯಕ ಕೃಷಿ ನಿರ್ದೇಶಕರಾದ doctor U M Prakash Kumar ಅವರು. ಪ್ರಕಾಶ್ ಕುಮಾರ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಇವತ್ತು ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಮುಂಜಾನೆ ಬೆಳಿಗ್ಗೆ ಐದರಿಂದ ದರ್ಶನ ಪ್ರಾರಂಭವಾಗಿದೆ. ಬೆಳಿಗ್ಗೆ ಐದರಿಂದ ದರ್ಶನ ಪ್ರಾರಂಭವಾಗಿದೆ. ಇನ್ನು ಈ ಮಧ್ಯೆ ಮಧ್ಯಾಹ್ನ ಎರಡರಿಂದ ಮೂರು ಮೂವತ್ತರ ತನಕ ಇವತ್ತು ನೈವೇದ್ಯ ಪ್ರಯುಕ್ತ ದರ್ಶನಕ್ಕೆ ಅವಕಾಶ ಇರಲ್ಲ. ಇನ್ನು ಮೂರು ಮೂವತ್ತರಿಂದ ನಿರಂತರವಾಗಿ ದರ್ಶನ ಮುಂದುವರಿಯುತ್ತೆ. ಇನ್ನು ಇದರಲ್ಲಿ ಇವತ್ತು ತಾರೀಕು ಇಪ್ಪತ್ತು, ಇವತ್ತಂತ ಪರಿಷ್ಕೃತ ವೇಳಾಪಟ್ಟಿ ದರ್ಶನಕ್ಕೆ ಅನ್ವಯ ಆಗಲ್ಲ.
ಹ್ಮ್
ಇನ್ನು ಇಪ್ಪತ್ತೊಂದಕ್ಕೆ ಈಗಾಗಲೇ ಪರಿಷ್ಕೃತ ವೇಳಾಪಟ್ಟಿನ ತಿಳಿಸ್ತಾ ಈಗಾಗಲೇ ಪರಿಷ್ಕೃತ ವೇಳಾಪಟ್ಟಿನ ತಿಳಿಸಿರೋ ಹಾಗೆ ಮತ್ತು ಮಾನ್ಯ ಸಚಿವರು ಈಗಾಗಲೇ ಪ್ರಕಟಣೆಯನ್ನು ಹೊರಡಿಸಿರೋ ರೀತಿಯಲ್ಲಿ ಇಪ್ಪತ್ತೊಂದು ರಾತ್ರಿ ಒಂಬತ್ತು ಗಂಟೆಗೆ ಸಾರ್ವಜನಿಕರಿಗೆ ದರ್ಶನ ಬಾಗಿಲನ್ನು ಮುಚ್ಚಲಾಗುತ್ತೆ.
ಹ್ಮ್ ಹ್ಮ್ ಓಹೋ.
ಈಗಾಗಲೇ ತಿಳಿಸಲಾಗಿತ್ತು, ಹನ್ನೆರಡು ಗಂಟೆಯಿಂದ ಮುಂದಿನ ಮುಂಜಾನೆ ಐದು ಗಂಟೆವರೆಗೂ ನೈವೇದ್ಯ ಮತ್ತು ದೇವಿ ಅಲಂಕಾರದ ಪ್ರಯುಕ್ತ ದರ್ಶನಕ್ಕೆ ಅವಕಾಶ ಇರಲ್ಲ ಅಂಥೇಳಿ.
ಹ್ಮ್. ಹ್ಮ್ ಹ್ಮ್.
ಅದನ್ನು ಒಂದು ಗಂಟೆ ಮುಂಚಿತವಾಗಿ ಎಲ್ಲ ಒಂದು ಸರತಿ ಸಾಲಿನ ನಿಂತಿರ್ತಕ್ಕಂಥ ಭಕ್ತಾದಿಗಳಿಗೆ ಅವಕಾಶ ನೀಡಿಕೊಡ್ಬೇಕು ಅಂತಕ್ಕಂಥ ಉದ್ದೇಶವಾಗಿ ರಾತ್ರಿ ಒಂಬತ್ತಕ್ಕೆ ಸಾರ್ವಜನಿಕ ದರ್ಶನಕ್ಕೆ ಬಾಗಿಲನ್ನ ಮುಚ್ಚಲಾಗುತ್ತೆ ನಾಳೆ ಸಂಜೆ ಅಂತಕ್ಕಂಥದ್ದನ್ನ ತಿಳಿಸಲಾಗಿದೆ ಮಂಗಳವಾರಕ್ಕೆ.
ಹ್ಮ್ ಹ್ಮ್. ಹಾಂ.
ಇನ್ನು ಕೊನೆ ದಿನ ಬುಧವಾರಕ್ಕೂ ಕೂಡ ಏಳು ಗಂಟೆಗೆ ಸಾರ್ವಜನಿಕ ದರ್ಶನಕ್ಕೆ ರಾತ್ರಿ ಕೊನೆ ಕೊನೆ ದಿನ ಬುಧವಾರನೂ ಕೂಡ ಸಂಜೆ ಏಳು ಗಂಟೆವರೆಗೆ ಮಾತ್ರ ದರ್ಶನಕ್ಕೆ ಅವಕಾಶ ಇರುತ್ತೆ ಅಂತಕ್ಕಂಥದ್ದನ್ನು ಮಾನ್ಯ ಸಚಿವರು ಈಗಾಗಲೇ ತಿಳಿಸ್ಕೊಟ್ಟಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಇನ್ನು ಈ ಪ್ರಯುಕ್ತ ಯಶಸ್ವಿಯಾಗಿ ಜಾತ್ರಾ ಮಹೋತ್ಸವ ನಿರಂತರವಾಗಿ ನಡೀತಾ ಇದೆ.
ಹ್ಮ್.
ಅದರಲ್ಲೂ ಕೂಡ ಕೊನೆ ಮೂರು ದಿನದಿಂದ ಶನಿವಾರ, ಭಾನುವಾರ, ಇವತ್ತು ಸೋಮವಾರ ಎಲ್ಲ ಒಂದು ಸ್ಥಿತಿಗತಿಗಳು ವ್ಯವಸ್ಥಿತವಾಗಿ ಸುಧಾರಣೆಗಳಾಗಿದೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ಸಾಮಾನ್ಯ ಭಕ್ತಾದಿಗಳ ಹರಿವು ಒಂದು ನಾರ್ಮಲ್ ಪೀಕ್ನಲ್ಲಿ ಏನು ನಾವು ನಿರ್ದಿಷ್ಟವಾಗಿ ಒಂದು ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಭಕ್ತಾದಿಗಳ ಸಂಖ್ಯೆಯನ್ನು ವ್ಯವಸ್ಥಿತವಾಗಿ ನಿರ್ವಹಣೆ ಆಗ್ತಾ ಇತ್ತು.
ಹ್ಮ್. ಹ್ಮ್.
ಆ ಒಂದು ರೇಂಜ್ನಲ್ಲೇ ಭಕ್ತಾದಿಗಳು ಒಂದು ಹರಿವು ಬರ್ತಾ ಇರೋದ್ರಿಂದ ಎಲ್ಲದೂ ಕೂಡ ಸುಲಲಿತವಾಗಿದೆ. ಇವತ್ತಿನ ದರ್ಶನ ಅವಕಾಶನ ವಿಶ್ಲೇಷಣೆ ಇವತ್ತಿನ ದರ್ಶನ ಅವಕಾಶವನ್ನು ವಿಶ್ಲೇಷಣೆ ಮಾಡೋದಾದರೆ ಸಾವಿರ ರೂಪಾಯಿ ಟಿಕೆಟಿನ ಸರತಿ ಸಾಲಿರ್ತಕ್ಕಂಥ ಭಕ್ತಾದಿಗಳಿಗೆ ಮೂವತ್ತರಿಂದ ನಲವತ್ತು ನಿಮಿಷ, ಮೂವತ್ತು ನಿಮಿಷದಲ್ಲೇ ಭಕ್ ಒಂದು ದರ್ಶನ ಆಗ್ತಾ ಇದೆ.
ದರ್ಶನ ಆಗ್ತಾ ಇದೆ. ಹ್ಮ್.
ಇನ್ನು ಮುನ್ನೂರು ರೂಪಾಯಿ ಟಿಕೆಟಿನ ಸರತಿ ಸಾಲಿರ್ತಕ್ಕಂಥ ಭಕ್ತಾದಿಗಳಿಗೆ ಗರಿಷ್ಠ ಅಂತಂದರೆ ಒಂದು ಗಂಟೆ ಒಳಗಡೆ ಒಂದು ಗಂಟೆ ಒಂದು ದರ್ಶನಕ್ಕೆ ಅರವತ್ತು ನಿಮಿಷ ಟೈಮ್ ತಗೋ ತಗೋತಾ ಇದೆ.
ಹ್ಮ್. ಅರವತ್ತು ಅಂದರೆ ಅರವತ್ತು ನಿಮಿಷದಲ್ಲಿ. ಹ್ಮ್. ಹಾಂ.
ಇನ್ನು ಧರ್ಮದರ್ಶನ ಸರತಿ ಸಾಲಿನಲ್ಲಿ ಗರಿಷ್ಠ ಎರಡು ಗಂಟೆಗೆ ದರ್ಶನ ಅವಕಾಶ ಆಗ್ತಾ ಇದೆ.
ಹ್ಮ್. ಹ್ಮ್.
ಇನ್ನು ಭಾನುವಾರ ಆಗಿದ್ರೂ ಕೂಡ, ನಿನ್ನೆ ರಜಾ ದಿನ ಇದ್ದರೂ ಕೂಡ, ಮತ್ತೆ ಇವತ್ತು ಸೋಮವಾರ ಅಂಥ ವಿಪರೀತ ದರ್ಶನ ಕಾಲಾವಧಿನಲ್ಲಿ ವ್ಯತ್ಯಯ ಇರಲ್ಲ.
ಹ್ಮ್. ಹ್ಮ್.
ಹಿಂದೆ ಏನು ಸರಳವಾಗಿ ದರ್ಶನ ಆಗ್ತಾ ಇತ್ತು ಅದೇ ಲೆಕ್ಕದಲ್ಲೇ ಬಹಳ ಉತ್ತಮ ವ್ಯವಸ್ಥಿತವಾಗಿ ದರ್ಶನ ಮುಂದುವರೆದಿದೆ.
ಹ್ಮ್ ಹ್ಮ್.
ಇನ್ನು ಮಳೆ ಅದರಲ್ಲೂ ಕೂಡ ಈ ಅಕ್ಟೋಬರ್ ಮಾಯಿನಲ್ಲಿ ಹಾಸನ ತಾಲೂಕು, ಅದರಲ್ಲೂ ಹಾಸನ ಹೋಬಳಿಗೆ ಸಂಬಂಧಪಟ್ಟಂತೆ, ಕಸ್ಬಾ ಹೋಬಳಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಬಿದ್ದಂಥ ಮಳೆನ ಒಂದಿಷ್ಟು ವಿಶ್ಲೇಷಣೆ ಮಾಡಬೇಕಾಗಿದೆ.
ಹ್ಮ್. ಹ್ಮ್.
ಇದು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಒಂದಿಷ್ಟು ಅಡ್ಡಿ ಅನ್ನೋದಕ್ಕಿಂತ ಶುಭ ಮಳೆ ನಾವೆಲ್ಲರೂ ಕೂಡ ಸ್ವಾಗತ ಮಾಡಬೇಕು.
ಹೌದು,
ಆದರೆ ಬಂದಂಥ ಭಕ್ತಾದಿಗಳಿಗೆ ಒಂದಿಷ್ಟು ಅನಾನುಕೂಲ ಇದರಿಂದ ಆಗ್ತಾ ಇದೆ.
ಆಗುತ್ತೆ. ಹ್ಮ್.
ಏಕೆ ಅಂತಂದರೆ ನಮಗೆ ಸಾಧಾರಣ ಮಳೆ ಏನಿತ್ತು ಮತ್ತು ಹೆಚ್ಚಳ ಸಾಧಾರಣ ಮಳೆಗಿಂತ ನಿರೀಕ್ಷಿತ ಮಳೆಗಿಂತ ಹೆಚ್ಚಳ ಮಳೆ ಆದಾಗ ಅದೊಂದಿಷ್ಟು ಅನಾನುಕೂಲ ಏನು ಸೃಷ್ಟಿ ಮಾಡಿದೆ ಅಂತಕ್ಕಂಥದ್ದು ತಿಳ್ಕೊಳ್ತಕ್ಕಂಥದ್ದು ಮುಖ್ಯ ಆಗಿದೆ.
ಹ್ಮ್. ಹ್ಮ್. ಹ್ಮ್.
ಈ ವರ್ಷ ಪೂರ್ತಿ ಹೇಳೋದಾದರೆ ಈ ಹಾಸನ ಕಸ್ಬಾ ಹೋಬಳಿ ಈ ವ್ಯಾಪ್ತಿಗೆ ಒಳಪಟ್ಟಂತೆ ಜನವರಿಯಿಂದ ಏಳ್ನೂರ ಇಪ್ಪತ್ತೇಳು ಪಾಯಿಂಟ್ ಮೂರು ಮಿಲಿಮೀಟರ್ ಮಳೆ ಏನು ಬೀಳಬೇಕಾಗಿತ್ತು ಅದು ಸಾಧಾರಣವಾಗಿಯೇ ಈ ವರ್ಷ ಎಲ್ಲ ತಾಲೂಕುಗಳಲ್ಲೂ ಇದ್ದಂತೆ ಹಾಸನ ತಾಲೂಕು, ಈ ಹಾಸನ ನಗರಕ್ಕೂ ಕೂಡ ಏಳ್ನೂರ ನಲವತ್ತೆರಡು ಪಾಯಿಂಟ್ ಒಂದು ಈ ರೀತಿ ಹೆಚ್ಚಳ ಮಳೆ ಆಗಿದೆ ಇದುವರೆಗೂ ಜನವರಿಯಿಂದ.
ಹ್ಮ್. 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 ಓಹೋ. ಹ್ಮ್.
ಅದರಲ್ಲೂ ಈ ಅಕ್ಟೋಬರ್ ಈ ಈ ಒಂದು ಮಳೆನ ತಗೊಂಡ್ರೆ ಇದರಲ್ಲಿ ಮೊದಲನೇ ಅಕ್ಟೋಬರಿಂದ ಹತ್ತೊಂಬತ್ತು ಅಕ್ಟೋಬರ್ ನಿನ್ನೆವರೆಗೂ ಮಳೆ ಪ್ರಮಾಣ ತಗೊಂಡ್ರೆ ಸರಾಸರಿ ನಾರ್ಮಲ್ ಮಳೆ ಏನು ವಾಡಿಕೆ ಮಳೆ ಇತ್ತು ಅದು ನೂರ ಮೂರು ಪಾಯಿಂಟ್ ಏಳು ಮಿಲಿಮೀಟ್ರ್ ಇದ್ದಿದ್ರೆ ಅದು ಆ್ಯಕ್ಚುಲಿ ಬಿದ್ದಂಥ ಮಳೆ ವಾಸ್ತವಿಕ ಮಳೆ ನೂರ ಮೂವತ್ತ್ನಾಲ್ಕು ಮಿಲಿಮೀಟ್ರಷ್ಟು ಮಳೆ ಬಿದ್ದಿದೆ.
ಹಾಂ. ಹ್ಮ್. ಹ್ಮ್.
ಅಂದರೆ ಸುಮಾರು ಮೂವತ್ತು ಪರ್ಸೆಂಟ್ ಹೆಚ್ಚಳವಾಗಿದೆ.
ಹ್ಮ್.
ಅದರಲ್ಲೂ ಏನು ನಾವು ಕೊನೆ ಏಳು ದಿನ ತಗೊಂಡ್ರೆ ಅದರಲ್ಲಿ ಮೂವತ್ತ್ನಾಲ್ಕು ಮಿಲಿಮೀಟ್ರ್ ನಾರ್ಮಲ್ ಮಳೆ ಇದ್ದರೆ ಎಂಬತ್ತೇಳು ಪಾಯಿಂಟ್ ಎರಡು ಮಿಲಿಮೀಟ್ರು ನಾರ್ಮಲ್ಗಿಂತ ಹೆಚ್ಚಳವಾಗಿ ಮಳೆ ಬಿದ್ದಿದೆ.
ಹ್ಮ್ ಹಾಂ
ಹದಿಮೂರಿಂದ ಹತ್ತೊಂಬತ್ತು ಈ ಒಂದು ಅವಧಿನಲ್ಲಿ, ಹದಿಮೂರು ಅಕ್ಟೋಬರಿಂದ ಹತ್ತೊಂಬತ್ತು ಅವಧಿನಲ್ಲಿ ತಗೊಂಡ್ರೆ ಮೂವತ್ತ್ನಾಲ್ಕು ಮಿಲಿಮೀಟ್ರ್ ಮಳೆಗೆ ಎಂಬತ್ತೇಳು ಪಾಯಿಂಟ್ ಎರಡು ಮಿಲಿಮೀಟ್ರಷ್ಟು ಮಳೆ ಬಿದ್ದಿದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಮೊನ್ನೆ ಏನು ಹತ್ತೊಂಬತ್ತನೇ ತಾರೀಕು ಅವತ್ತೊಂದೇ ಸುಮಾರು ನಲವತ್ತೇಳು ಪಾಯಿಂಟ್ ಮೂರು ಮಿಲಿಮೀಟರ್ ಮಳೆ ಅವತ್ತೊಂದು ದಿನಕ್ಕೆ ಬಿದ್ದಿದೆ.
ಹ್ಮ್
ಈ ರೀತಿ ಮಳೆ ಹೆಚ್ಚಳವಾಗಿರೋದ್ರಿಂದ ಒಂದಿಷ್ಟು ಮುನ್ಸೂಚನೆಗಳನ್ನು ಈಗಾಗಲೇ ತಿಳಿಸಲಾಗಿತ್ತು.
ಹ್ಮ್ ಹ್ಮ್
ಹಾಗಾಗಿ ಒಂದಿಷ್ಟು ಭಕ್ತರ ದಂಡು ಹರಿವು ಒಂದು ಹರಿವು ಬರ್ತಾ ಇರ್ತಕ್ಕಂಥದ್ರಲ್ಲಿ ಒಂದು ಮಳೆನೂ ಕೂಡ ಇಳಿಮುಖದಲ್ಲಿ ಒಂದು ಮಳೆನೂ ಕೂಡ ಒಂದು ಪ್ರಮುಖ ಅಂಶ ಆಗಿದೆ.
ಹ್ಮ್
ಮತ್ತು ಬಹುತೇಕವಾಗಿ ನಗರ ವ್ಯಾಪ್ತಿಯಲ್ಲಿರ್ತಕ್ಕಂಥವ್ರು ಮತ್ತು ಮೂರು ಮತ್ತೊಬ್ಬರು ಸುತ್ತಮುತ್ತಲಿನ ಭಕ್ತಾದಿಗಳು ಈಗಾಗಲೇ ದರ್ಶನ ಪಡೆದಂತೆ ಇನ್ನು ಸಾಧಾರಣ ರೇಂಜಲ್ಲಿ ಒಂದು ನಿಭಾಯಿಸ್ತಕ್ಕಂಥ, ಯಶಸ್ವಿಯಾಗಿ ನಿಭಾಯಿಸ್ತಕ್ಕಂಥ ಒಂದು ರೀತಿಯಲ್ಲಿ ಭಕ್ತಾದಿಗಳ ಸಂಖ್ಯೆ ಹರಿವು ಬರ್ತಾ ಇದೆ.
ಹ್ಮ್ ಹ್ಮ್
ಇದು ಒಂದಿಷ್ಟು
ಇದು ಒಂದು ಒಳ್ಳೆಯ ಬೆಳವಣಿಗೆ ಅಂತಲೇ ನಾವು ಹೇಳ್ಬೋದು.
ಹೌದು ಯಶಸ್ವಿ
ಚೆನ್ನಾಗಿ ಒಟ್ಟಿಗೆ ದರ್ಶನ ಅಂತೂ ತುಂಬ ಸುಗಮವಾಗಿ ಚೆನ್ನಾಗಿ ಆಗ್ತಾ ಇದೆ.
ಆಗ್ತಾದೆ.
ಹಾಂ
ಅದೇ ಈಗ ಯಶ್ ಈಗ ಈ ಒಂದು ರೇಂಜಲ್ಲಿ ಏನು ಇಪ್ಪತ್ತೊಂದು ಲಕ್ಷ ಭಕ್ತಾದಿಗಳು ಬಂದಿದ್ದಾರೆ.
ಹಾಂ ಹ್ಞೂ
ನಮ್ಮ ಇದು ಒಂದು ನಿರೀಕ್ಷೆಯ ಮಟ್ಟದಲ್ಲೇ ಈಗ ಸಾಗ್ತಾ ಇದೆ. ಹಾಗಾಗಿ ಒಂದಿಷ್ಟು ಎಲ್ಲ ವ್ಯವಸ್ಥಿತವಾಗಿ ನಿಭಾಯಿಸ್ತಕ್ಕಂಥದ್ದಕ್ಕೆ ಜಿಲ್ಲಾ ಜಿಲ್ಲೆಗೆ ಒಂದು ಕೀರ್ತಿ ಬರೋದಕ್ಕೆ ಯಾವುದೇ ವ್ಯತ್ಯಯ ಇಲ್ಲದ ರೀತಿ ದರ್ಶನ ಆಗೋದಕ್ಕೆ ಸಹಾಯ ಆಗ್ತಾ ಇದೆ.
ಹಾಂ ಈಗ ಇವತ್ತು ಅಂತ ಅಂದರೆ ಸೋಮವಾರವನ್ನು ಹೊರತುಪಡಿಸಿದರೆ ಸಾರ್ವಜನಿಕ ದರ್ಶನಕ್ಕೆ ಉಳಿದಿರ್ತಕ್ಕಂಥದ್ದು ಎರಡು ದಿವಸಗಳು ಮಾತ್ರ.
ಹೌದು,
ದೀಪಾವಳಿ ಹಬ್ಬ ಇರೋದ್ರಿಂದ ಒಂದಷ್ಟು ನೈವೇದ್ಯ ಮತ್ತು ಅದರ ಅಲಂಕಾರ ಅಂತ ಹೇಳಿ ಸಮಯದಲ್ಲಿ ಒಂದಷ್ಟು ಬದಲಾವಣೆಯನ್ನು ಮಾಡಲಾಗಿದೆ. ಅಂದರೆ ನಾಳೆ ಮಂಗಳವಾರ ಮತ್ತು ಕಡೆಯ ದಿವಸ ಆಗಿರ್ತಕ್ಕಂಥ ಬುಧವಾರ ಸಮಯದಲ್ಲಿ ಬದಲಾವಣೆ ಇದೆ.
ಬುಧವಾರ,
ಈ ಬದಲಾಗಿರ್ತಕ್ಕಂಥ ಸಮಯದ ಬಗ್ಗೆ ನಮ್ಮ ಕೇಳುಗರಿಗೆ ಇನ್ನೊಂದ್ಸರಿ ತಿಳಿಸ್ಕೊಡಿ.
ನಾಳೆ ಮಂಗಳವಾರ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಈಗಾಗಲೇ ನಾಳೆ ಮಂಗಳವಾರ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈಗಾಗಲೇ ಪರಿಷ್ಕೃತ ವೇಳಾಪಟ್ಟಿಯನ್ನು ದರ್ಶನದಲ್ಲಿ ನೀಡಲಾಗಿತ್ತು. ಅಂದರೆ ನಾಳೆ ಮುಂಜಾನೆ ಐದರಿಂದ ಮಧ್ಯಾಹ್ನ ಎರಡರವರೆಗೂ ಯಾವುದೇ ವ್ಯತ್ಯಯ ಇರಲ್ಲ.
ಹ್ಞೂ
ಇನ್ನು ಮಧ್ಯಾಹ್ನ ಎರಡರಿಂದ ಮೂರು ಮೂವತ್ತರವರೆಗೆ ದರ್ಶನದಲ್ಲಿ ನೈವೇದ್ಯ ಕಾರ್ಯವಾಗಿ ಬಿಡುವಿರುತ್ತೆ, ಅಲ್ಲಿ ದರ್ಶನಕ್ಕೆ ಅವಕಾಶ ಇರಲ್ಲ. ಇನ್ನು ಮಧ್ಯಾಹ್ನ ಮೂರು ಮೂವತ್ತರಿಂದ ಮುಂದುವರೆದ ಹಾಗೆ ರಾತ್ರಿ ಒಂಬತ್ತು ಗಂಟೆ ತನಕನೂ ಕೂಡ ದರ್ಶನಕ್ಕೆ ನಿರಂತರವಾಗಿ ಅವಕಾಶ ಇದೆ.
ಹ್ಞೂ
ರಾತ್ರಿ ಒಂಬತ್ತು ಗಂಟೆ ಅಂತಂದರೆ ಒಂಬತ್ತು ಗಂಟೆಗೆ ಸರತಿ ಸಾಲನ್ನ ಸೇರಿಬಿಡಬೇಕು, ಅಲ್ಲಿ ಪ್ರವೇಶ ದ್ವಾರ ಮುಕ್ತಾಯ ಆಗುತ್ತೆ.
ಹಾಂ ಮುಕ್ತಾಯ ಆಗುತ್ತೆ,
ನಂತರ ಏನು ಸರತಿ ಸಾಲು ಇರ್ತಕ್ಕಂಥವರಿಗೆ ಹನ್ನೆರಡು ಗಂಟೆ ರಾತ್ರಿ ತನಕನೂ ಕೂಡ ದರ್ಶನಕ್ಕೆ ಅವಕಾಶ ಇರುತ್ತೆ.
ಅವಕಾಶ ಇರುತ್ತೆ.
ನಂತರ ಒಂದು ದೇವಿಯ ಧಾರ್ಮಿಕ ವಿಧಿವಿಧಾನ ಈ ಒಂದು ಪ್ರಕಾರವಾಗಿ ಅಲಂಕಾರ ಬದಲಾವಣೆ ಮತ್ತು ನೈವೇದ್ಯ ಕಾರ್ಯವಾಗಿ ಮುಂದಿನ ದಿನ ಬೆಳಿಗ್ಗೆ ಐದು ಗಂಟೆ ತನಕನೂ ಕೂಡ ದರ್ಶನಕ್ಕೆ ಅವಕಾಶ ಇರಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಈ ನಡುವೆ ನಾಳೆ ಒಂಬತ್ತು ಗಂಟೆ ನಂತರ ಅಥವಾ ಒಂಬತ್ತು ಗಂಟೆಗೆ ಸಮೀಪ ಒಂದೆರಡು ಗಂಟೆ ಮುಂಚಿತವಾಗಿ ರಾತ್ರಿ ಆವಾಗ ಬಂದು ಸರತಿ ಸಾಲು ಸೇರಿಕೊಳ್ಳೋದು, ಈ ರೀತಿ ಹೊರೆಯನ್ನು ಮಾಡಬಾರ್ದು.
ಹ್ಞೂ ಹ್ಞೂ
ಅದನ್ನು ಅರ್ಥ ಮಾಡಿಕೊಂಡು ಆ ಸಮಯಕ್ಕೆ ಪೂರಕವಾಗಿ ಬಂದು ಸೇರಿ ದರ್ಶನಕ್ಕೆ ಸೇರಬೇಕು. ಉದಾಹರಣೆ, ಮಧ್ಯಾಹ್ನ ಎರಡರಿಂದ ಎರಡು ಮೂವತ್ತು ಅಂತಕ್ಕಂಥ ನೈವೇದ್ಯ ಸಮಯದಲ್ಲಿ ಆವಾಗ ಬಂದು ಅರ್ಧ ಗಂಟೆ ಮುಂಚೆ ಬಂದು ನಿಂತ್ಕೊಂಡು ದರ್ಶನಕ್ಕೆ ತಡವಾಯಿತು ಅಂತಕ್ಕಂಥದ್ದನ್ನು ಹೇಳಬಾರ್ದು.
ಹ್ಞೂ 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 ಹೇಳಬಾರ್ದು.
ಯಾಕೆ ಅಂತಂದರೆ ನೈವೇದ್ಯಕ್ಕೆ ಬಿಡುವು ಮಾಡಿಕೊಡ್ಲಾಗಿರುತ್ತೆ.
ಹ್ಮ್
ಅದನ್ನಾಗಲೇ ನಾವು ಪರಿಷ್ಕೃತ ವೇಳಾಪಟ್ಟಿ ಇರ್ಬೋದು, ಹಿಂದಿನ ವೇಳಾಪಟ್ಟಿನ ಪ್ರಕಾರ ಅದೇ ರೀತಿ ಇರುತ್ತೆ, ಅದರಲ್ಲಿ ಏನು ವ್ಯತ್ಯಾಸ ಇರಲ್ಲ.
ಹಾಂ ಹಾಂ. ಇನ್ನು ಈ ಒಂದು ಹಾಸನಾಂಬ ದೇವಿಯ ಜಾತ್ರೆಯ ಸಂದರ್ಭದಲ್ಲಿ ಅದಕ್ಕೆ ಅದರ ಒಂದು ಅಂಗವಾಗಿ ಪಾಕಸ್ಪರ್ಧೆಯನ್ನು ಕಳೆದ ಈ ತಿಂಗಳು ಹನ್ನೆರಡನೇ ತಾರೀಕು ಇಟ್ಕೊಳ್ಳಲಾಗಿತ್ತು. ಇದರಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನು ಕೂಡ ವಿತರಣೆಯನ್ನು ಮಾಡಲಾಗುತ್ತೆ. ಯಾರು ವಿಜೇತರಾಗಿದ್ದಾರೆ ಎನ್ನುವಂತಹ ಒಂದು ಪಟ್ಟಿ ಈಗಾಗಲೇ ಬಿಡುಗಡೆ ಆಗಿದೆ. ಯಾರ್ಯಾರು ವಿಜೇತರಾಗಿದ್ದಾರೆ ಅಂತ ಹೇಳಿ ತಿಳಿಸ್ಕೊಡ್ಬೋದಾ?
ಇದು ಒಂದು ವಸ್ತು ಪ್ರದರ್ಶನವನ್ನು ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ ಐದರಿಂದ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಏರ್ಪಡಿಸಲಾಗಿತ್ತು ಸರ್ಕಾರಿ ವಿಜ್ಞಾನ ಕಾಲೇಜು ಆವರಣದಲ್ಲಿ.
ಹ್ಮ್ ಆವರಣದಲ್ಲಿ ಇನ್ನು ಇನ್ನೂ ಕೂಡ ನಡೀತಾ ಇದೆ.
ಇದು ಪ್ರಮುಖವಾಗಿ ಇದು ಹಾಸನ ನಡೀತಾ ಇದೆ. ಇದು ಪ್ರಮುಖವಾಗಿ ಇದನ್ನು ಹಾಸನಾಂಬ ಒಂದು ವಸ್ತು ಪ್ರದರ್ಶನ ಅಂತಲೇ ಇದಕ್ಕೆ ಹೆಸರಿಡಲಾಗಿತ್ತು.
ಹಾಂ ಹ್ಮ್
ಈ ಪ್ರಯುಕ್ತ ವಸ್ತು ಪ್ರದರ್ಶನ ವಿವಿಧ ಒಂದು ಮಳಿಗೆಗಳಿಗೆ ಹೊಂದಿಕೊಂಡಾಗೆ ಅಲ್ಲಿ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ರಾಜ್ಯದಾದ್ಯಂತ ಇರ್ಬೋದು ಮತ್ತು ಜಿಲ್ಲೆ ಒಳಗಡೆ ಇರ್ಬೋದು, ಇಲ್ಲಿ ಬರ್ತಕ್ಕಂಥ ಪುರುಷರಿರ್ಬೋದು ಮಹಿಳೆಯರಿರ್ಬೋದು, ಅವರಿಗೆ ಒಂದು ಅವಕಾಶವನ್ನು ಪಾಕಸ್ಪರ್ಧೆ ಏರ್ಪಡಿಸೋದಕ್ಕೆ ಮಾಡಿಕೊಡಲಾಗಿತ್ತು.
ಹ್ಮ್
ಆ ಪಾಕಸ್ಪರ್ಧೆಯಲ್ಲಿ ಸುಮಾರು ಅರವತ್ತೆರಡು ಜನ ಭಾಗಿಯಾಗಿದ್ದ ಪೈಕಿನಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರೇನು ಹೇಳಿದ್ದು ಅಂತಂದರೆ, ಯಾರಿಗೆ ಪ್ರೈಸ್ ಕೊಡಬೇಕು ಯಾರಿಗೆ ಕೊಡೋಕ್ಕಾಗಲ್ಲ ಅಂತಕ್ಕಂಥದ್ದೇ ದೊಡ್ಡ ಸವಾಲು.
ಹ್ಮ್ ಹೌದು, ಯಾಕಂದ್ರೆ ಎಲ್ಲರೂ ಚೆನ್ನಾಗಿ ಮಾಡಿದ್ರು.
ಯಾಕೆಂದರೆ ಅಷ್ಟು ಚೆನ್ನಾಗಿ ಯಶಸ್ವಿಯಾಗಿ ಪಾಕಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದರು.
ನಾವು ಭೇಟಿ ನೀಡಿದ್ವಿ. ಹಾಂ
ಅದರಲ್ಲೂ ಪ್ರಥಮವಾಗಿ ಅನಿ ಅನಿವಾರ್ಯವಾಗಿ ಜಡ್ಜಸ್ ನಿರ್ಣಯ ಅಂತಿಮ.
ಹ್ಮ್
ಅವ್ರ ಪ್ರಕಾರ ಪ್ರಥಮವಾಗಿ ಎಚ್ ಸಿ ಸುಜಾತ ಅಂಥೇಳಿ ಶಾಂತಿನಗರ ಹಾಸನದವರು, ಇವರು ವೀಳ್ಯದೆಲೆ ಜ್ಯೂಸು ಮತ್ತು ಕ್ಯಾರೆಟ್ ಪಾಯಸ, ಕೋಸಂಬರಿ ಈ ಒಂದು ಖಾದ್ಯಗಳನ್ನು ಮಾಡಿದ್ದಾರೆ.
ಹ್ಮ್ ಮಾಡಿದ್ರು. ಹ್ಮ್
ಇವರಿಗೆ ಪ್ರಥಮ ಸ್ಥಾನ ಈಗಾಗಲೇ ಘೋಷಣೆಯಾಗಿದೆ.
ಹ್ಮ್
ಇನ್ನು ಎರಡನೇ ಸ್ಥಾನವಾಗಿ ಸಬ್ನೂರ್ ಬಾನು ಅಂತ ಹೇಳಿ ಚಂದ್ರಾಪಟ್ಟಣದವರು, ಇವರು ಎಳನೀರು ಜಲ್ಲಿ ಮತ್ತು ತರಕಾರಿ ಸ್ಯಾಂಡ್ವಿಚ್ಗಳನ್ನು ಮಾಡಿದರು.
ಹ್ಮ್ ಹ್ಮ್ ಸ್ಯಾಂಡ್ವಿಚ್ಚು. ಹ್ಮ್
ಇವರಿಗೆ ದ್ವಿತೀಯ ಸ್ಥಾನ ಘೋಷಣೆಯಾಗಿದೆ. ಇನ್ನು ಸುನೀತಾ ಹೆಚ್ ಪಿ ಅಂತ ಹೇಳಿ ಉದಯಗಿರಿ ಹಾಸನದವರು ಇವರು, ಇವರು ಕೊಟ್ಟೆ ಕಡುಬು ಅಂತ ಹೇಳಿ ಸಿಹಿ ಮತ್ತು ಖಾರ ಈ ಪದಾರ್ಥಗಳನ್ನು ತಯಾರು ಮಾಡಿದರು.
ಹಾಂ ಹಾಂ
ಇವರಿಗೆ ತೃತೀಯ ಬಹುಮಾನ ಲಭಿಸಿದೆ.
ಹ್ಮ್
ಇನ್ನು ಯಶೋಧ ಚಂದ್ರಾಪಟ್ಟಣರವರು, ಚಂದ್ರಾಪಟ್ಟಣಕ್ಕೆ ಎರಡನೇ ಬಹುಮಾನ.
ಹ್ಮ್
ಇವರು ಸಸ್ಯಾಹಾರದ ಹಲವಾರು ಖಾದ್ಯಗಳು ಅಂತ ಹೇಳಿ ಬೇರೆ ಬೇರೆದನ್ನು ಮಾಡಿದ್ದಾರೆ.
ಹಾಂ
ಅದರಲ್ಲಿ ಯಾವುದನ್ನು ಟೇಸ್ಟ್ ಮಾಡಿದ್ದಾರೆ ಎಲ್ಲದೂ ಕೂಡ ಚೆನ್ನಾಗಿದೆ ಅಂತಕ್ಕಂಥ ಉದ್ದೇಶವಾಗಿ ಇವರಿಗೂ ಕೂಡ ಸಮಾಧಾನಕರ ಬಹುಮಾನ ಲಭ್ಯ ಲಭ್ಯವಾಗಿದೆ.
ಹ್ಮ್ ದೊರೆತಿದೆ. ಹಾಂ
ಇನ್ನು ಎರಡನೇ ಸಮಾಧಾನಕರ ಬಹುಮಾನವಾಗಿ ಶುಭ ಅಂತ ಹೇಳಿ ಹರಳಳ್ಳಿ ಹಾಸನದವರು, ಇವರಿಗೆ ಒತ್ತು ಇವರು ಒತ್ತು ಸಾವಿಗೆ ಮತ್ತು ಕಾಯಿ ಹಾಲು ಅವರೆಕಾಳು ಗ್ರೇವಿ ಒತ್ತು ಸಾವಿಗೆಗೆ ಇದನ್ನು ಮಾಡಿದ್ದಾರೆ.
ಹ್ಮ್ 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 ಹಾಂ ಹ್ಮ್
ಇವರಿಗೆ ಎರಡನೇ ಸಮಾಧಾನಕರ ಬಹುಮಾನ ಲಭಿಸಿದೆ.
ಹ್ಮ್
ಇನ್ನು ಮೂರನೇ ಸಮಾಧಾನಕರ ಬಹುಮಾನದಲ್ಲಿ ಶಾ ಕಾಂತಮ್ಮ ಅಂತ ಹೇಳಿ ಆಂದಲೆ ಬೇಲೂರವರು, ಇವರಿಗೆ ಇವರು ರಾಗಿ
ಹ್ಮ್ ಕಿಲ್ಸ ಕೀಲ್ಸ ಹ್ಮ್
ಕೆಲಸ ಕಿಲ್ಸ ಇವರು ರಾಗಿ ಕಿಲ್ಸ ಮಾಡಿದರು.
ಹಾಂ
ಇವರಿಗೆ ಸಮಾಧಾನಕರ ಬಹುಮಾನ ಮೂರನೇದು ಲಭ್ಯ ಆಗಿದೆ. ಈ ಒಟ್ಟು ಅರವತ್ತೆರಡು ಸ್ಪರ್ಧಿಗಳಲ್ಲಿ ಮೂರು ಜನಕ್ಕೆ ಸಮಾಧಾನಕರ ಬಹುಮಾನ ಸೇರಿದಂತೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನವನ್ನು ಘೋಷಣೆ ಮಾಡಿದೆ.
ಹಾಂ ಹಾಂ ಹ್ಮ್ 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 ಹೀಗೆ ಈಗ ಒಂದು ಬಹುಮಾನಗಳ ಪಟ್ಟಿ ಸಿದ್ಧವಿದೆ. ಅವರಿಗೆ ಸದ್ಯದಲ್ಲೇ ಬಹುಮಾನವನ್ನು ಕೂಡ ನೀಡಲಾಗುತ್ತೆ.
ಹೌದು.
ಉಳಿದಂತೆ ಬೇರೆ ಚಟುವಟಿಕೆಗಳು ಹೇಗೆ ನಡೀತಾ ಇದ್ದಾವೆ?
ಉಳಿದಂತೆ ಬೇರೆ ಚಟುವಟಿಕೆಗಳಿಗೆ ಉಳಿದಂತೆ ಬೇರೆ ಚಟುವಟಿಕೆಗಳ ಬಗ್ಗೆ ಹೇಳೋದಾದರೆ, ಈಗಾಗಲೇ ನಿರಂತರವಾಗಿ ಏನು ವಸ್ತು ಪ್ರದರ್ಶನ ನಡೀತಾ ಇದೆ.
ಹ್ಮ್
ಅದು ಇಪ್ಪತ್ತ್ಮೂರು ತನಕನೂ ಕೂಡ ಇರುತ್ತೆ, ಕೊನೆ ದಿನಕ್ಕೆ ತನಕನೂ.
ಹ್ಮ್ ಹ್ಮ್
ಇನ್ನು ಫಲಪುಷ್ಪ ಪ್ರದರ್ಶನ ಇವತ್ತು ಅಂತ್ಯಗೊಳ್ಳುತ್ತೆ.
ಹ್ಮ್
ಯಾರೆಲ್ಲ ನಗರದಲ್ಲಿ ಮತ್ತು ಈ ಒಂದು ಜಾತ್ರಾ ಮಹೋತ್ಸವಕ್ಕಾಗಿ ನೆಂಟರು ಆಮೇಲೆ ಭಕ್ತಾದಿಗಳು ಏನು ಬಂದಿದ್ದಾರೆ ಅದು ಮಿಸ್ ಮಾಡ್ದಲೆ ಇವತ್ತು ವಸ್ತು ಪ್ರದರ್ಶನ ಕೊನೆ ದಿನ ದಿನಾಂಕ.
ಹ್ಮ್ ಹಾಂ ಹಾಂ ಹ್ಮ್
ಅದರಲ್ಲೂ ಒಂದಿಷ್ಟು ವೈಶಿಷ್ಟ್ಯವಾಗಿ ಈ ಸರಿ ವಸ್ತು ಪ್ರದರ್ಶನವನ್ನು ಆಯೋಜನೆ ಮಾಡಲಾಗಿದೆ.
ಹ್ಮ್
ಹಾಗಾಗಿ ದಯವಿಟ್ಟು ಅಲ್ಲಿ ದರ್ಶನವನ್ನು, ವಸ್ತು ಪ್ರದರ್ಶನವನ್ನು ವೀಕ್ಷಣೆ ಮಾಡಿ ತೆರಳಬೇಕು. ಮತ್ತು ಮಕ್ಕಳಿಗೆ ಇದೊಂದು ಹಬ್ಬ, ಹಾಗೆಯೇ ಶಾಲಾ ಮಕ್ಕಳಿಗೂ ಕೂಡ ಉಚಿತ ಪ್ರವೇಶ ಅಂತಲೂ ಇದೆ.
ಹ್ಮ್ ಹ್ಮ್
ಹಾಗಾಗಿ ಈ ಸಂದರ್ಭದಲ್ಲಿ ಕೇಳುಗರಲ್ಲಿ ಈ ಮಕ್ಕಳಿಗೆ ಇದೊಂದು ರಸದೌತಣ, ಮಕ್ಕಳಿಗೆ ಈ ಒಂದು ಅವಕಾಶವನ್ನು ಒದಗಿಸ್ಕೊಡ್ಬೇಕು ಪೇರೆಂಟ್ಸು ಅಂತಕ್ಕಂಥದ್ದನ್ನ ಕೇಳ್ಕೊಳ್ತೇನೆ. ಇನ್ನು ಬೇರೆ ಬೇರೆ ಮಳಿಗೆಗಳು ಅಲ್ಲಿ ವಸ್ತು ಪ್ರದರ್ಶನಕ್ಕೆ ಏರ್ಪಡಿಸಿರ್ತಕ್ಕಂಥ ಬೇರೆ ಬೇರೆ ಮಳಿಗೆಗಳು, ಖಾಸಗಿ ಇರ್ಬೋದು, ಸರ್ಕಾರಿ ಇರ್ಬೋದು, ಅವರವರ ಮಳಿಗೆಗಳಲ್ಲಿ ವಸ್ತು ಪ್ರದರ್ಶನ ಏರ್ಪಡಿಸಿದ್ದಾರೆ. ಯಾರೆಲ್ಲ ಉತ್ ಉತ್ತಮವಾಗಿ ಪ್ರದರ್ಶನ ನೀಡಿದ್ದಾರೆ ಫಲಪುಷ್ಪರ ಪ್ರದರ್ಶನ ಜೊತೆಗೆ ಅಂಥವರಿಗೆ ತೋಟಗಾರಿಕೆ ಇಲಾಖೆ ಸಹಯೋಗದಲ್ಲಿ ಜಿಲ್ಲಾಡಳಿತ ವತಿಯಿಂದ ಈ ಒಂದು ಹಾಸನಾಂಬ ಜಾತ್ರಾ ಮಹೋತ್ಸವ, ಹಾಸನಾಂಬ ವಸ್ತು ಹಾಸನಾಂಬ ಫಲಪುಷ್ಪ ವಸ್ತು ಪ್ರದರ್ಶನ ಪ್ರಯುಕ್ತ ಅವರಿಲ್ಲೂ ಕೂಡ ಅವರಲ್ಲೂ ಕೂಡ ಬಹುಮಾನವನ್ನು ಘೋಷಣೆ ಮಾಡಲಾಗುತ್ತೆ.
ಹಾಂ ಹ್ಮ್ ಬಹುಮಾನ ಇರುತ್ತೆ. ಹಾಂ
ಅದರದ್ದು ಪಟ್ಟಿಯನ್ನು ಕೂಡ ಮುಂದಿನ ದಿನಗಳಲ್ಲಿ ಅನೌನ್ಸ್ ಮಾಡ್ತೇವೆ.
ಹ್ಮ್
ಇನ್ನು ನಿನ್ನೆ ಹತ್ತೊಂಬತ್ತು ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶ್ವಾನ ಪ್ರದರ್ಶನವನ್ನು ಯಶಸ್ವಿಯಾಗಿ ಏರ್ಪಡಿಸಿದರು.
ಹ್ಮ್
ಸಾಕಷ್ಟು ಪ್ರತಿಕ್ರಿಯೆ ಭಾಳ ಸಕಾರಾತ್ಮಕವಾಗಿ ಬಂದಿದೆ.
ಏರ್ಪಡಿಸಿದ್ರು, ಹೌದು. ಹ್ಮ್
ಅದರಲ್ಲಿ ಸುಮಾರು ಇನ್ನೂರ ತೊಂಬತ್ತೊಂದು ಪೈಕಿನಲ್ಲಿ ಏನು ಸ್ಪರ್ಧೆಗಳನ್ನು ಬೇರೆ ಬೇರೆ ವರ್ಗಗಳಿಗೆ ಏರ್ಪಾಡು ಮಾಡಲಾಗಿತ್ತು, ಅದನ್ನು ಕೂಡ ಬಹುಮಾನನ ಏನು ಡಿಕ್ಲೇರ್ ಆಗಿದೆ ಅದನ್ನು ಕೂಡ ನಾಳೆ ಮುಂದಿನ ದಿನಗಳಲ್ಲಿ ಇದನ್ನು ಅನೌನ್ಸ್ ಮಾಡಿ ತಿಳಿಸ್ತೇವೆ.
ಹ್ಮ್ ಹಾಂ
ಇನ್ನು ಉಳಿದಂತೆ ಸ್ಪರ್ಧೆಗಳಲ್ಲಿ ಈಗ ಇವತ್ತಿಗೆ ಇನ್ನು ಉಳಿದಂಥ ಸ್ಪರ್ಧೆಗಳಲ್ಲಿ ಇವತ್ತಿಗೆ ಹಾಸನಾಂಬ ವೇದಿಕೆ ಅಂತ ಹೇಳಿ ಏನು ಧರ್ಮದರ್ಶನದ ಸರತಿ ಸಾಲಿನಲ್ಲಿ ಭಕ್ತಾದಿಗಳಿಗೆ ಒಂದು ಮನಮೋಹಕ ಮತ್ತು ಭಕ್ತಿಗೆ ಪೂರಕವಾದಂಥ ಸಾಂಸ್ಕೃತಿಕ ಜಾತ್ರೆಯನ್ನು, ಜನಪದ ಜಾತ್ರೆಯನ್ನು ಏನು ಏರ್ಪಡಿಸಲಾಗಿತ್ತು ಅದು ಇವತ್ತು ರಾತ್ರಿಗೆ ಅಂತ್ಯವಾಗುತ್ತೆ.
ಹಾಂ ಹ್ಮ್
ಇವತ್ತು ಒಂದಿಷ್ಟು ಸಾಕಷ್ಟು ಅವಕಾಶ ಮಾಡಿಕೊಡ್ಲಾಗುತ್ತೆ. ಸಂಜೆ ರಾತ್ರಿ ಹನ್ನೊಂದು ಗಂಟೆಗೆ ಎಂಡಾಗುತ್ತೆ ಅಂತ ಹೇಳಿದರೂ ಕೂಡ ಅಲ್ಲಿ ಪಾಲ್ಗೊಳ್ತಕ್ಕಂಥ ಭಕ್ತಾದಿಗಳಿಗೆ ಇನ್ನೊಂದಿಷ್ಟು ಇದು ಕೊನೆ ದಿನ ಆಗಿರೋದ್ರಿಂದ ಸಾಧ್ಯವಾದಷ್ಟು ಒಂದು ಸ್ವಲ್ಪ ವಿಸ್ತರಣೆ ಅವಕಾಶದಲ್ಲಿ ಈ ಒಂದು ಜಾನಪದ ಜಾತ್ರೆಯನ್ನು ಮುಂದುವರಿಸಲಾಗುತ್ತೆ.
ಹಾಂ ಹ್ಮ್ ಹೌದು. ಹ್ಮ್
ಇದು ಇವತ್ತಿಗೆ ಅಂತ್ಯ ಆಗುತ್ತೆ.
ಹ್ಮ್
ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿಗೆ, ತಡರಾತ್ರಿಗೆ ಅಂತ್ಯವಾಗುತ್ತೆ.
ಹ್ಮ್
ಇನ್ನು ಹೇಮಾವತಿ ವೇದಿಕೆ ಅಂತ ಹೇಳಿ ಏನು ಕಾರ್ಯಕ್ರಮನ ಮಾಡ್ತಾ ಇತ್ತು ಅದು ನಾಳೆಗೆ ಅಂತ್ಯವಾಗುತ್ತೆ.
ಹಾಂ ಹಾಂ
ಅಂದರೆ ಹಾಸನಾಂಬ ಕಲಾಕ್ಷೇತ್ರ ವಿಭಾಗದಲ್ಲಿ ಏನು ಕಾರ್ಯಕ್ರಮ ನಡೀತಾ ಇದೆ ಅದು.
ಹ್ಮ್
ಇನ್ನು ಈ ಬಾಹುಬಲಿ ವೇದಿಕೆ ಅಂತ ಹೇಳಿ ಫಲಪುಷ್ಪ ಪ್ರದರ್ಶನದ ಜೊತೆಗೆ ಸಾಂಸ್ಕೃತಿಕ ಬೆಸುಗೆಯನ್ನು ಏನು ಮಾಡಲಾಗಿತ್ತು, ಅಲ್ಲಿ ಇರ್ತಕ್ಕಂಥ ನೃತ್ಯ ರೂಪಕಗಳು ಏನೆಲ್ಲ ಇದೆ ಅದು ಇವತ್ತಿಗೂ ಇರುತ್ತೆ. ಹಾಗಾಗಿ ಇವತ್ತು ಅದನ್ನು ವೀಕ್ಷಣೆ ಮಾಡಿಕೊಂಡು ಸಾರ್ವಜನಿಕರು ಇದನ್ನು ಸದುಪಯೋಗನ ಪಡಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತೇನೆ. ಅದು ಇವತ್ತು ನಂತರ ಇರಲ್ಲ ಮತ್ತೆ.
ಹಾಂ
ಇನ್ನು ಕಡೆ ದಿನಗಳು ಬರ್ತಾ ಇರೋದ್ರಿಂದ ಇಲ್ಲಿ ನಗರದ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಇರ್ಬೋದು, ಸುತ್ತಮುತ್ತಲೇ ಇರ್ತಕ್ಕಂಥ ಇರ್ಬೋದು, ಯಾರೆಲ್ಲ ದರ್ಶನಕ್ಕೆ ಅವಕಾಶ ಆಗಿಲ್ಲ, ಇದೊಂದು ಉತ್ತಮ ಸಲಹೆ.
ಹಾಂ
ಯಾಕೆಂದರೆ ನಾವಿಲ್ಲೇ ಹತ್ತಿರ ಇದ್ವಿ, ಮತ್ತು ಈಗಾಗಲೇ ಸಾಕಷ್ಟು ಪತ್ರಿಕೆಗಳಲ್ಲಿ ಮತ್ತು ಪ್ರಕಟವಾದಂತೆ ಎಲ್ಲ ಮಾಧ್ಯಮದಲ್ಲಿ ಭಾಳ ಮೆಚ್ಚುಗೆ ವ್ಯಕ್ತ ಆಗಿದೆ.
ಹ್ಞೂ
ಜಿಲ್ಲಾಡಳಿತ ನಡೆ ಇರ್ಬೋದು, ಆಮೇಲೆ ಕೈಗೊಂಡಂಥ ವಿನೂತನ ಮಾದರಿ ಈ ವ್ಯವಸ್ಥೆಗಳಿರ್ಬೋದು, ಮತ್ತು ಜಿಲ್ಲಾ ಉಸ್ತುವಾರಿ ನೇತೃತ್ವದಲ್ಲಿ ಜಿಲ್ಲಾ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ತಗೊಂಡ್ಕೊಂಡ ಕೈಗೊಂಡಂಥ ಪ್ರತಿಯೊಂದು ಚಟುವಟಿಕೆಗಳು ಕೂಡ ಒಂದು ಮಾದರಿಯಾಗಿ ಮೂಡಿಬಂದಿದ್ದಾವೆ, ವ್ಯವಸ್ಥಿತವಾಗಿ ಮೂಡಿಬಂದಿದ್ದಾವೆ ಅಂತ ನಾನಾ ಪತ್ರಿಕೆಗಳಲ್ಲಿ ಮಾಧ್ಯಮದವರು ಹೆಚ್ಚು ವಿಶ್ಲೇಷಣೆ ಮಾಡಿದ್ದಾರೆ.
ಹೌದು.
ಈ ಪ್ರಯುಕ್ತ ಇಲ್ಲಿ ನಮಗೆ ಒಂದು ಹರಿದು ಬಂದಂಥ ಜನಸಾಗರ ಎಲ್ಲ ನಮ್ಮ ಅತಿಥಿಗಳಾಗಿದ್ದರು. ಈಗ ಇಪ್ಪತ್ತೊಂದು ಇಪ್ಪತ್ತೈದು ಲಕ್ಷಕ್ಕೆ ನಾವು ನಿರೀಕ್ಷಿತ ಜನಸಾಗರ ಬಂದಿದೆ. ಜಿಲ್ಲೆ ಹೊರ ಜಿಲ್ಲೆಗಳು, ಹೊರ ರಾಜ್ಯಗಳಿಂದಲೂ ಬಂದಿರತಕ್ಕಂಥ ಎಲ್ಲರನ್ನೂ ಕೂಡ ನಾವು ಗೌರವಿಸ್ತಕ್ಕಂಥದ್ದು ಮತ್ತು ಹಾಸನದ ಬಗ್ಗೆ ಒಂದು ಹೆಮ್ಮೆ ಬರ್ತಕ್ಕಂಥ ಒಂದು ಸಂದೇಶವಾಗಿತ್ತು. ಇದರಲ್ಲಿ ಎಲ್ಲ ಸಾರ್ವಜನಿಕರ, ಭಕ್ತಾದಿಗಳ ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳ, ಮುಖಂಡರ ಒಂದು ಸಹಕಾರ ಅತ್ಯುತ್ ಅತ್ಯುತ್ತಮವಾಗಿ ಮೂಡಿಬಂದಿದೆ. ಇದಕ್ಕೂ ಕೂಡ ಜಿಲ್ಲಾಡಳಿತ ಆಭಾರಿಯಾಗಿದೆ. ಈ ಯಶಸ್ವಿ ಒಂದು ಸಂದರ್ಭದಲ್ಲಿ ಅತ್ಯುತ್ತಮವಾಗಿ ಮೂಡಿಬಂದಿದೆ. ಈ ಯಶಸ್ವಿ ಸಂದರ್ಭ ಈ ಸರಿ ದಾಖಲೆ ಆಗಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ಬೋದು.
ಒಳ್ಳೆಯದು ಸರ್, ಇದುವರೆಗೆ ಹಾಸನಾಂಬ ದೇವಿಯ ದೇವಾಲಯದ ದರ್ಶನಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂಥ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಹಾಸನಾಂಬ ಉತ್ಸವದ ನಿತ್ಯ ಚಟುವಟಿಕೆಗಳ ಕುರಿತು ಮಾಹಿತಿ ಮಾಡಿಕೊಟ್ಟವರು ತಾಯಿ ಹಾಸನಾಂಬ ಜಾತ್ರಾ ಮಹೋತ್ಸವದ ಮಾಧ್ಯಮ ಸಲಹೆಗಾರರು ಹಾಗೂ ಸಹಾಯಕ ಕೃಷಿ ನಿರ್ದೇಶಕರಾದ ಡಾಕ್ಟರ್ ಯುಎಂ ಪ್ರಕಾಶ್ ಕುಮಾರ್.
ಹಾಸನಾಂಬ ವೈಭವ.
ತಾಯಿ ಹಾಸನಾಂಬ ದರ್ಶನದ ನಿತ್ಯ ಚಟುವಟಿಕೆಗಳ ಕುರಿತ ಕಾರ್ಯಕ್ರಮ ಇದುವರೆಗೂ ಮೂಡಿಬಂತು.
ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.